ಹಾಯ್, ಹಲೋ, ನಮಸ್ತೆ friends, welcome back to my YouTube channel. ನಾನಿವತ್ತು ನಿಮಗೆ ಕೂದಲಿನ ಆರೈಕೆ ಬಗ್ಗೆ ತಿಳಿಸ್ಕೊಡ್ಬೇಕಂತ ಮಾಡ್ತಾಯಿದ್ದೀನಿ ವಿಡಿಯೋನ. ಫಸ್ಟ್ ಒಂದು ಬಂದು ಹೇರಿಗೆ ಆಯಿಲ್ ಯಾವ ಥರ ಮಸಾಜ್ ಮಾಡೋದಂತ ಹೇಳ್ತಾ ಇದ್ದೀನಿ ಇವತ್ತು. ಫಸ್ಟು ನಾವು ಕೂದಲಿನ ಬೈತಲೆ ಬಟ್ಟನ್ನು ತಕ್ಕೋಬೇಕು. ಈ ಥರ ಎರಡು ಎರಡು ಕಡೆಯೂ ಕೂದಲನ್ನ ಇದು ಮಾಡ್ಕೋಬೇಕು. ಆಮೇಲೆ ಸಿಕ್ಕನ್ನು ಬಿಡಿಸ್ಕೋಬೇಕು. ಆಯಿತು. ಇವಾಗ ಆಯಿಲ್ನ ಅಪ್ಲೈ ಮಾಡಬೇಕು. ನಮ್ಮ ಕೂದಲು ಎಷ್ಟು ಉದ್ದ ಇರುತ್ತೋ ಅಷ್ಟು ಉದ್ದನೂ ಆಯಿಲ್ ಅಪ್ಲೈ ಮಾಡ್ತೀನಿ, ಅಪ್ಲೈ ಮಾಡಬೇಕು. ಇದೇ ಥರ ಒಂದೊಂದೇ ಬೈತಲೆ ಬಟ್ಟನ್ನ ತೆಗೆದು ಆಯಿಲ್ನ ಅಪ್ಲೈ ಮಾಡಬೇಕು. ನೋಡ್ತಾ ಇದ್ದೀರಲ್ಲ, ಈ ಥರ ಸ್ಕ್ಯಾಲ್ಪಿಗೆ ಅಪ್ಲೈ ಮಾಡಬೇಕು ಫ್ರೆಂಡ್ಸ್ ಆಯಿಲ್ನ. ಆವಾಗಲೇ ನಮ್ಮ ಕೂದಲು ತುಂಬ ಚೆನ್ನಾಗಿ ಬೆಳೆಯೋದು.
ಕೂದಲು ಲೆಂತ್ ನೋಡಿ ಆಯಿಲ್ನ ತಗೋಬೇಕು. ಈ ಥರ ಅಪ್ಲೈ ಮಾಡೋದ್ರಿಂದ ನಮ್ಮ ಕೂದಲು ತುಂಬ ಶೈನಿಯಾಗಿ ಹೊಳೆಯುತ್ತೆ. ಮತ್ತು ಕೂದಲು ಉದುರೋದು ಕಡಿಮೆ ಆಗುತ್ತೆ, ಕೂದಲು ಚೆನ್ನಾಗಿ ಬೆಳೆಯುತ್ತೆ. ಎಣ್ಣೆ ಎಲ್ಲ ಅಪ್ಲೈ ಮಾಡಿದಾದಮೇಲೆ ನಾವು ಈ ರೀತಿ ಮಸಾಜ್ ಮಾಡ್ಕೋಬೇಕು. ಅಟ್ಲೀಸ್ಟ್ ಒಂದು 5 ಮಿನಿಟ್ಸ್ ಆದರೂ ಈ ಥರ ಮಸಾಜ್ ಮಾಡ್ಕೋಬೇಕು. ಮಸಾಜ್ ಮಾಡಿದಾದಮೇಲೆ ಕೂದಲನ್ನ ಬಾಚಣಿಗೆಯಿಂದ ಬಾಚಕ್ಕೆ ಹೋಗಬೇಡಿ. ಈ ಥರ ಬಫ್ನ ಹಾಕಿ ಒಂದು ರಿಬ್ಬನ್ ಹಾಕಿ. ಇಲ್ಲ ಫ್ರೆಂಡ್, ಇದು ನನ್ನ ಹೇರ್ ಕೇರ್ ರೊಟೀನು. ನೀವು ಈ ಥರ ಕೂದಲನ್ನ ಬೈತಲೆ ಬಟ್ನ ತೆಗೆದು ಆಯಿಲ್ನ ಮಸಾಜ್ ಮಾಡೋದ್ರಿಂದ ಕೂದಲು ತುಂಬಾ ಚೆನ್ನಾಗಿ ಬೆಳೆಯುತ್ತೆ ಮತ್ತು ಉದ್ದನೂ ಆಗುತ್ತೆ.